ಇತ್ತೀಚೆಗೆ ಅನೇಕ ಮಹಿಳೆಯರು ತಮ್ಮ ಫ್ಯಾಷನ್ ಅಥವಾ ಮತ್ಯಾವುದೋ ಕಾರಣಕ್ಕಾಗಿ ಗರ್ಭಧರಿಸಲು ಇಷ್ಟಪಡೋದಿಲ್ಲ. ಒಂದು ವೇಳೆ ಮಿಸ್ ಆಗಿ ಪ್ರೆಗ್ನೆಂಟ್ ಆದ್ರೂ ಅದರಿಂದ ತಪ್ಪಿಸೋಕೆ ಗರ್ಭನಿರೋಧಕ ಮಾತ್ರೆಗಳನ್ನ ತಗೋತಾ ಇದ್ದಾರೆ. ಆದ್ರೆ ತಪ್ಪಾದ ವಿಧಾನದಲ್ಲಿ ಮಾತ್ರೆ ಸೇವನೆ ಮಾಡ್ತಿರೋದ್ರಿಂದ ಅನೇಕ ಸಾವು ನೋವುಗಳು ಆಗ್ತಿದೆ. ಇಂತಹ ಅನಗತ್ಯ ಗರ್ಭಧಾರಣೆ ತಪ್ಪಿಸುವ ಮಾತ್ರೆಯನ್ನ ತಗೊಳ್ಳೋ ಮುಂಚೆ ಕೆಲವೊಂದು ವಿಷಯವನ್ನ ತಿಳಿದುಕೊಳ್ಳೋದು ಮುಖ್ಯ. ಅಂತಹ ಅಂಶಗಳು ಯಾವುದು ಅಂತ ತೋರಿಸ್ತೀವಿ ಇಂದಿನ ಈ ವಿಡಿಯೋದಲ್ಲಿ. ಸಾಕಷ್ಟು ಮಹಿಳೆಯರಲ್ಲಿ ಇದೀಗ ಗರ್ಭನಿರೋಧಕ ಮಾತ್ರೆಗಳನ್ನ ಸೇವಿಸೋದು ಕಾಮನ್ ಆಗಿದೆ. ಇಂತಹ ಮಾತ್ರೆಗಳಿಂದಾಗುವ ಸೈಡ್ ಎಫೆಕ್ಟ್ ನಿಂದ ತಾಯಿಯಾಗುವ ಅವಕಾಶದಿಂದ ವಂಚಿತರಾಗುವ ಸಾಧ್ಯತೆ ಹೆಚ್ಚಿದೆ. ಹೀಗಾಗಿನೇ ಗರ್ಭನಿರೋಧಕ ಮಾತ್ರೆಗಳನ್ನ ಸರಿಯಾಗಿ ತಗೊಳ್ಳೋ ಮುನ್ನ ಕೆಲವೊಂದು ಕ್ರಮಗಳನ್ನ ಅನುಸರಿಸಬೇಕಾಗುತ್ತೆ. ಅಂದಹಾಗೆ ವೈದ್ಯರ ಪ್ರಕಾರ ಗರ್ಭಧಾರಣೆ ಮಾತ್ರೆಗಳನ್ನ ಕನಿಷ್ಠ 5 ದಿನಗಳವರೆಗೂ ಸೇವಿಸಬೇಕು. ಇದು ಮುಖ್ಯವಾಗಿ ವೀರ್ಯವನ್ನ ಗರ್ಭಾಶಯ ತಲುಪದಂತೆ ನೋಡಿಕೊಳ್ಳುತ್ತೆ. ಅಲ್ಲದೆ ಈ ಮಾತ್ರೆಗಳನ್ನ ಸೇವಿಸುವುದರಿಂದ ಮಹಿಳೆಯರ ದೈಹಿಕ ಮತ್ತು ಮಾನಸಿಕ ಆರೋಗ್ಯದ ಮೇಲೆ ಗಂಭೀರವಾದ ಪರಿಣಾಮ ಬೀರಬಹುದು. ಅಷ್ಟೇ ಅಲ್ಲದೆ ಈ ಮಾತ್ರೆಗಳಿಂದ ಮಹಿಳೆಯರಿಗೆ ಸ್ತನದ ಸಮಸ್ಯೆ, ಮುಟ್ಟಿನ ಸಮಯದಲ್ಲಿ ರಕ್ತ ಹೆಪ್ಪುಗಟ್ಟುವಿಕೆ ಹಾಗೂ ವಾಂತಿಗೂ ಕಾರಣವಾಗುತ್ತೆ. ಇದಲ್ಲದೆ ಕೆಲ ಮಹಿಳೆಯರಿಗೆ ತೀವ್ರವಾದ ಜ್ವರ, ಶೀತ, ತಲೆನೋವು, ತಲೆ ತಿರುಗುವಿಕೆ ಸೇರಿದಂತೆ ದೇಹದಲ್ಲಿ ಬಹಳಷ್ಟು ಅಡ್ಡ ಪರಿಣಾಮಗಳು ಉಂಟಾಗುವ ಸಾಧ್ಯತೆ ಹೆಚ್ಚಿದೆ. ಗರ್ಭನಿರೋಧಕ ಮಾತ್ರೆಗಳು ಭಯ ಮತ್ತು ಆತಂಕದ ವಾತಾವರಣವನ್ನ ಹೆಚ್ಚಿಸುತ್ತೆ. ಹೀಗಾಗಿನೇ ಮಹಿಳೆಯರು ಇಂತಹ ಸಂದರ್ಭದಲ್ಲಿ ಗರ್ಭನಿರೋಧಕ ಮಾತ್ರೆಗಳನ್ನ ಸೇವಿಸುವ ಮುನ್ನ ಮುಂಜಾಗ್ರತಾ ಕ್ರಮವಾಗಿ ವೈದ್ಯರನ್ನ ಸಂಪರ್ಕಿಸಿ ಸಲಹೆ ಪಡೆದುಕೊಳ್ಳುವುದೇ ಉತ್ತಮ.